ಸಂತಿ ಬಸ್ತವಾಡ ಗ್ರಾಮದಲ್ಲಿ ಕುರಾನ್ ಸುಟ್ಟ ಪ್ರಕರಣವನ್ನು ಸಿಐಡಿ ತನಿಖೆಗೆ ವರ್ಗಾವಣೆ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ರಾವ್ ಬೊರಸೆ ಹೇಳಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕುರಾನ್ ಸುಟ್ಟ ಪ್ರಕರಣ ಬೆಳಗಾವಿ ಗ್ರಾಮೀಣ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ನಮ್ಮ ಪೊಲೀಸರು ಆರೋಪಿಗಳ ಪತ್ತೆಗೆ ತನಿಖೆ ನಡೆಸಿದ್ರು. ಈ ಕೇಸ್ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ. ಮೇ 26ರಂದು ಸಿಐಡಿಗೆ ವರ್ಗಾವಣೆ ಮಾಡುವಂತೆ ಆದೇಶ ಆಗಿದೆ. ಸಿಐಡಿ ತನಿಖಾ ತಂಡಕ್ಕೆ ನಾವು ಎಲ್ಲಾ ರೀತಿಯಿಂದಲೂ ಸಹಕಾರ ಕೊಡುತ್ತೇವೆ. ಇಂದಿನಿಂದ ಸಿಐಡಿ ತಂಡ ತನಿಖೆ ಆರಂಭಿಸಲಿದೆ ಎಂದು ಹೇಳಿದರು.
ಬೆಳಗಾವಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂತಿ ಬಸ್ತವಾಡ್ನಲ್ಲಿ ಆ ಘಟನೆ ನಡೆದಿತ್ತು. ಆ ವಿಚಾರದಲ್ಲಿ FIR register ಆಗಿತ್ತು. ಪ್ರೈಮರಿ ಇನ್ವೆಸ್ಟಿಗೇಷನ್ ಕೂಡ ಆಗಿದೆ ಮತ್ತು ಆ ಘಟನೆದು ಸೂಕ್ಷ್ಮತೆ ನೋಡಿಕೊಂಡು ಮಾನ್ಯ DG ಮತ್ತು IGPರವರು ಈ ಕೇಸನ್ನು CIDಗೆ ವರ್ಗಾವಣೆ ಮಾಡಿದ್ದಾರೆ. ಆ ಆದೇಶ 26 ಮೇಗೆ ನಮಗೆ ಕೊಟ್ಟಿದ್ದಾರೆ. 22ನೇ ಮೇಗೆ ನಾವು ಆ ತನಿಖಾಧಿಕಾರಿಯನ್ನು CID ಅಧಿಕಾರಿಗಳಿಗೆ ಎಲ್ಲ ಡಾಕ್ಯುಮೆಂಟ್ ಹಸ್ತಾಂತರ ಮಾಡಲಿಕ್ಕೆ ಆದೇಶ ನೀಡಿದ್ದೀವಿ. ಮತ್ತು ಲೋಕಲ್ ಏನು ಅವರಿಗೆ CID ತಂಡಕ್ಕೆ ಸಹಕಾರ ಬೇಕು, ಅದು ಬೆಳಗಾವಿ ನಗರ ಪೊಲೀಸ್ ಅದು ಸಹಕಾರ ನೀಡ್ತಾರೆ. ಈಗಾಗಲೇ ಸುಮಾರು ಅಧಿಕಾರಿ ಮತ್ತು ಸಿಬ್ಬಂದಿದು ಟೀಮ್ ನಮ್ಮದು ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ಗೋಸ್ಕರ ಕೆಲಸ ಮಾಡ್ತಾಯಿದೆ. ಬೇಗನೆ ಈ ಪ್ರಕರಣದಲ್ಲಿ ನಾವು ಆರೋಪಿಗಳನ್ನು ಅರೆಸ್ಟ್ ಮಾಡ್ತೀವಿ ಅಂತ ನಮಗೆ CID ಕಡೆಯಿಂದ ಈ ಪ್ರಕರಣ ಪತ್ತೆ ಆಗುತ್ತೆ. ನಮ್ಮ ಅಧಿಕಾರಿಗಳಿಂದ ಕೂಡ ಅವರಿಗೆ ಸಹಕಾರ ಇರುತ್ತೆ. ಇದು ನಾನು ಭರವಸೆ ನೀಡೋಕ್ಕೆ ಇಷ್ಟಪಡ್ತೀನಿ.
ಸರ್, ಬೀಟ್ ಪೊಲೀಸರು ವೈಫಲ್ಯ ಎಲ್ಲೋ ಎದ್ದು ಕಾಣ್ತಾ ಇದೆ ಅಂತೇಳಿ. ಯಾಕಂದ್ರೆ ಹಳ್ಳಿ ಒಳಗೆ ಬೀಟ್ ಪೊಲೀಸರು ಇರ್ತಾರೆ. ಬಟ್ ಅಲ್ಲಿ ಪ್ರತಿ ಸರಿ ಆ ಸಂತಿ ಬಸ್ತವಾಡದಲ್ಲಿ ಮೂರನೇ ಪ್ರಕರಣ ಇದು. ಒಂದು ಮೊದಲು ಮಸೀದಿ ಕಡಿತಾರೆ, ಅದಾದಮೇಲೆ ಮತ್ತೊಂದು ಹೊಡೆದಾಡ್ತಾರೆ, ಆದಮೇಲೆ ಇದಾಗುತ್ತೆ.
ಎಸ್,
ಅಲ್ಲಿ ಯಾಕೋ ಒಂಥರ ಕಾನೂನು ಸುವ್ಯವಸ್ಥೆ ಧಕ್ಕೆ ಬರುವಲ್ಲಿ ನಿಮ್ಮ ಪೊಲೀಸರು ಕೈ ಜೋಡಿಸಿದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಸರ್, ಏನಾಗಿದೆ, ಈ ಸಿಟಿ ವ್ಯಾಪ್ತಿಯಲ್ಲಿರುವಂಥ ACP ದರ್ಜೆ ಅಧಿಕಾರಿಗಳು ಅವ್ರ ನಡುವೆ ಸಮನ್ವಯತೆ ಇಲ್ಲ. ಈ ವ್ಯಾಪ್ತಿಯಲ್ಲಿ ಆದ್ರೆ ನನಗೆ ಸಂಬಂಧ ಇಲ್ಲ, ಈ ವ್ಯಾಪ್ತಿಯಲ್ಲಿ ನನಗೆ ಸಂಬಂಧ ಇಲ್ಲ, ನನ್ನ ವ್ಯಾಪ್ತಿ ಆದ್ರೆ ನನಗೆ ಅಷ್ಟೇ ಸಂಬಂಧ ಅನ್ನೋ ಮೆಂಟಾಲಿಟಿಯಲ್ಲಿದೆ. ಜೊತೆಗೆ ಈ ಏನದು ಮಿನಿಸ್ಟರ್ ಪ್ರಭಾವಳಿ ಕೂಡ ಒಂದಷ್ಟು ACPಗಳಿಗಿದೆ. ಹಾಗಾಗಿ ಇಲ್ಲಿ ಈ ರೀತಿ ಕ್ರೈಮ್ ರೇಟ್ ಹೆಚ್ಚಾಗ್ತಿದೆ ಅನ್ನುವಂಥ ಆರೋಪ ಕೂಡ ಇರುವಂಥದ್ದು. ಅದನ್ನು ಸರಿ ಮಾಡಬೇಕು ಅನ್ನುವಂಥದ್ದು.
ಈಗ ನಾನು just this is my second day in the office. ಎಷ್ಟು ಬೇಗನೆ ಸಾಧ್ಯ ಇದೆ ಇದು, ನೀವೇನು ಹೇಳ್ತಾ ಇರೋದ್ರು ಅದರಲ್ಲಿ if it is true then definitely will try to improve that situation.
ನಮ್ಮದು ಇಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ದು ವೆಹಿಕಲ್ ಏನಿದೆ, I am seeing daily, ಅದು ಬೆಳಿಗ್ಗೆ ರಿಪೀಟ್ ಬರುತ್ತೆ ನಮಗೆ.
112.
ಎಲ್ಲಿಂದ ಕಾಲ್ ಬಂದ ತಕ್ಷಣ ನಮ್ಮವರು 10 ನಿಮಿಷದ ಒಳಗಡೆ ಹೋಗ್ತಾ ಇದ್ದಾರೆ. That is the one of the fastest service delivery at the door step. ಇನ್ನು ಬರೋ ದಿನಗಳಲ್ಲಿ ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಬೀಟ್ ಪೊಲೀಸಿಂಗ್ ಅದು ಹಳೆ ಓಲ್ಡ್ ಪೊಲೀಸಿಂಗ್ದು ಕನ್ಸೆಪ್ಟ್ ಇದೆ, but it's correct concept because beat police ಜನರ ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ, ಅವರಿಂದ ಮಾತಾಡ್ತಾ ಇರ್ತಾರೆ, ಒಂದು ಸಮನ್ವಯ ಆಗುತ್ತೆ ಅದರಲ್ಲಿ. ಸೊ ಆ ಬೀಟ್ ಪೊಲೀಸಿಂಗ್ ಕೂಡ ಹೇಗೆ ಮೋರ್ ಇಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು, ಆ ದಿಕ್ಕಿಯಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತೀವಿ.
Vinod Kolkar, KNN Kannada news, Belagavi.